ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನೀರಿನ ಸಂರಕ್ಷಣೆಯ ಹತ್ತು ಸೂತ್ರಗಳನ್ನು ತಿಳಿದುಕೊಳ್ಳೋಣ. ಒಂದು, ನಲ್ಲಿ ಸೋರಿಕೆಯನ್ನು ತಡೆಯೋಣ. ಎರಡು, ಗಿಡ ನೆಟ್ಟು ಕಾಡು ಬೆಳೆಸೋಣ. ಮೂರು, ಓಡುವ ನೀರನ್ನು ನಡೆಸಿ, ನಡೆಯುವ ನೀರನ್ನು ಇಂಗಿಸಿ. ನಾಲ್ಕು, ಗಿಡ ಕೈತೋಟಗಳಿಗೆ ಅಗತ್ಯದಷ್ಟೇ ನೀರುಣಿಸೋಣ. ಐದು, ಕೊಳವೆ ಬಾಯಿ ಕೈಬಿಡೋಣ. ಆರು, ಜಲಮಾಲಿನ್ಯವನ್ನುಂಟು ಮಾಡಬಲ್ಲ ಸಾಬೂನು, ಶಾಂಪೂ, ಮಾರ್ಜಕಗಳನ್ನು ಬಳಸದಿರೋಣ. ಏಳು, ಪಾತ್ರೆ, ಬಟ್ಟೆ ಬರೆಗಳನ್ನು ತೊಳೆಯುವಾಗ ನಲ್ಲಿಯಿಂದ ಧಾರಾಕಾರವಾಗಿ ನೀರು ಹರಿದು ಹೋಗದಂತೆ ನಿಯಂತ್ರಿಸೋಣ. ಎಂಟು, ಸ್ನಾನದ ಮನೆಯಲ್ಲಿ ಸಣ್ಣ ತಂಬಿಗೆಯಿಂದ ನೀರನ್ನು ಮಿತವಾಗಿ ಬಳಸೋಣ, ಜಲಮೂಲಗಳನ್ನು ಸಂರಕ್ಷಿಸೋಣ. ಒಂಬತ್ತು, ನೀರಿಗೆ ಪ್ಲಾಸ್ಟಿಕ್, ಕಸ ಕಡ್ಡಿ, ಕಾಗದ ಚೂರು ಬಿಸಾಡದಿರೋಣ. ಹತ್ತು, ಇಂಗುಗುಂಡಿಗಳನ್ನು ತೋಡಿ ನೀರನ್ನು ಇಂಗಿಸೋಣ. ಧೂಳು ತುಂಬಿ ನಿರ್ಲಕ್ಷ್ಯಗೊಳಗಾದ ಕೆರೆ ಕುಂಟೆಗಳನ್ನು ಶುದ್ಧೀಕರಿಸೋಣ. Thank you. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಶ್ರೀರಾಮ್.